ನಮಸ್ತೆ ಎಜಿ ನ್ಯೂಸ್ಗೆ ಸ್ವಾಗತ ಕೊಟುಮಚಗಿಯಿಂದ ಎರೆ ರಸ್ತೆ ಕಾಮಗಾರಿ ಮಾಡಿಕೊಡಲು ಗ್ರಾಮ ಪಂಚಾಯಿತಿಗೆ ಮನವಿ ಗದಗ ತಾಲೂಕಿನ ಕೊಟುಮಚಗಿ ಗ್ರಾಮದಿಂದ ಎರೆ ಗ್ರಾಮಕ್ಕೆ ಹೋಗುವ ಈ ರಸ್ತೆ ಕಾಮಗಾರಿಯನ್ನ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ಡಾಂಬರೀಕರಣ ರಸ್ತೆಯನ್ನಾಗಿ ಮಾಡಿಕೊಳ್ಳುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಡೂರ ಇವರ ನೇತೃತ್ವದಲ್ಲಿ ಗದಗ ತಾಲೂಕಿನ ಕೊಟುಮಚಗಿ ಗ್ರಾಮ ಪಂಚಾಯಿತಿ ಪಿಡಿಒ ಅಧಿಕಾರಿಗಳು ಆದ ಸಂತೋಷ್ ಹುಗಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ ಮನವಿ ಪತ್ರ ಸ್ವೀಕರಿಸಿದ ಗ್ರಾಮ ಪಂಚಾಯತ್ ಪಿಡಿಒ ಅಧಿಕಾರಿ ಸಂತೋಷ್ ಹೋಗಾರ್ ಅವರು ನಿಮ್ಮ ಮನವಿ ಪತ್ರವನ್ನು ಮೇಲಧಿಕಾರಿಗಳಿಗೆ ಕಳಿಸಿಕೊಡುವುದಾಗಿ ಭರವಸೆ ಕೊಟ್ಟಿದ್ದಾರೆ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರ ಮಾತನಾಡಿ ಎರೆಹಂಚಿನಾಳ ಗ್ರಾಮದ ಸೀಮೆವರೆಗೂ ಈ ರಸ್ತೆ ಕಾಮಗಾರಿ ಹಾಗೂ ಡಾಂಬರೀಕರಣ ಪೂರ್ಣಗೊಂಡಿತು ಕೊನೆಗೆ ರಸ್ತೆ ಮರುಡಾಂಬರೀಕರಣ ಮಾಡುವ ಹಂತಕ್ಕೆ ಬಂದರೂ ಕೂಡ ತಾಲೂಕಿನ ಕುಟುಂಬಚಿಗೆ ಗ್ರಾಮದ ಸೀಮೆಯ ರಸ್ತೆ ಕಾಮಗಾರಿಯನ್ನ ಮಾಡುವುದಿಲ್ಲ ಶೀಘ್ರದಲ್ಲೇ ಈ ರಸ್ತೆಯನ್ನ ಡಾಂಬರೀಕರಣ ಮಾಡಿ ಸಾರ್ವಜನಿಕರಿಗೆ ಸಣ್ಣ ವ್ಯಾಪಾರ ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿ ಪ್ರಯಾಣಿಕರಿಗೆ ಓಡಾಡಲು ಈ ರಸ್ತೆ ತುಂಬಾ ಅನುಕೂಲವಾಗುತ್ತೆ ಶೀಘ್ರದಲ್ಲೇ ಅನುಕೂಲ ಆಗುವಂತೆ ಮಾಡಬೇಕು ಅಂತ ಮನವಿ ಪತ್ರದಲ್ಲಿ ತಿಳಿಸಿದ್ದಾರೆ ಈ ರಸ್ತೆ ಕಾಮಗಾರಿ ಮಾಡಿಕೊಡದಿದ್ರೆ ಮುಂದಿನ ದಿನಮಾನದಲ್ಲಿ ರೈತ ಸಂಘದಿಂದ ಉಗ್ರ ಹೋರಾಟ ಮಾಡಬೇಕಾಗುತ್ತೆ ಅಂತ ರೈತ ಸಂಘದ ಸದಸ್ಯರು ಆದ ಮುತ್ತಪ್ಪ ಯಲಬುರ್ಗಿ ಇವರು ಮಾತನಾಡಿ ಅಧಿಕಾರಿಗಳಿಗೆ ಎಚ್ಚರಿಸಿದ್ರು ಗದಗ ತಾಲೂಕಿನ ಕೋಟಂಚಿ ಗ್ರಾಮದಿಂದ ಎರಂಚ ಗ್ರಾಮಕ್ಕೆ ಹೋಗುವ ಈ ರಸ್ತೆ ಅನೇಕ ಬಾರಿ ಜೆ ಎಸ್ ಪಾಟೀಲ್ ರೋಣ ತಾಲೂಕಿನ ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತಾ ಜೆ ಎಸ್ ಪಾಟೀಲ್ ಏನು ಅನೇಕ ಬಾರಿ ಇದನ್ನ ಮನವಿ ಸರ್ಸಿವಿ ಬಂಡಿ ಕಳಕಪ್ಪರಿಗೆ ಹಿಂದೆ ಇದ್ದ ಶಾಸಕರಿಗೆ ಬಂಡಿ ಕಳಕಪ್ಪರಿಗೆ ಸರಿಸಿವಿ ಈ ಸದ್ಯಕ್ಕ ಜೆ ಎಸ್ ಪಾಟೀಲ್ ಇವತ್ತು ಚಾಲ್ತಿಯಲ್ದ ಇದ್ದಾರೆ ಈಗ ಇದನ್ ರೋಡ್ ಇನ್ನೂ ಇನ್ನೂವರೆಗೆ ಆದ್ರೂ ಅವ್ರು ಸುಧಾರಣೆ ಮಾಡಿಲ್ಲ ಶೀಘ್ರದಲ್ಲಿ ಈ ರಸ್ತೆನ ಮಾಡ್ಬೇಕು ಈಗ ಎರಡೇ ಚಾಳದಿಂದ ತಮ್ಮ ಏನು ಎರಡು ಚಾಳ ಕೊನಿ ಹಡ್ಡಿಗೆ ಬಂದೈತಿ ಕೊಪ್ಪಳ ಜಿಲ್ಲೆ ಕುಕ್ನೂರ್ ತಾಲ್ಲೂಕಿನ ಎರ್ಯ ಚಾಳ ಅಂದ್ರೆ ಇವತ್ತು ಹಡ್ಡಿಗೆ ತಂದು ಬಿಟ್ರ ಈ ಗದಗ ಜಿಲ್ಲಾದ ದ ತಾಲ್ಲೂಕಿನಿಂದ ಇಲ್ಲಿ ತಂದು ಕೂಡಸ್ ಬಿಟ್ರ ಇಲ್ಲಿ ಬಸ್ ಓಡಾಟ ಪ್ರಯ ಬಸ್ ಪ್ರಯಾಣಿಕರಿಗೆ ಅನುಕೂಲ ಆಗತ್ತ ಎಲ್ಲರಿಗೂ ಸಾರ್ವಜನಿಕರು ಅನುಕೂಲ ಆಗತ್ತ ಇದು ಮೇನ್ ಮುಖ್ಯ ರಸ್ತೆ ಆಗುತ್ತ ಶೀಘ್ರದಲ್ಲಿ ಇದನ್ನ ಮಾಡ್ಬೇಕು ಜೆ ಎಸ್ ಪಾಟೀಲ್ ಈ ಶೀಘ್ರದಲ್ಲಿ ಮಾಡ್ಲಿಲ್ಲ ಅಂದ್ರೆ ಏನಾಗ ಜನರಿಗೆ ಸುತ್ತಿ ಬಳಸಿ ಓಡಾಡಕ್ ಓಡಾಡತ್ತಾಗಿ ಎಣ್ಣೆದ ಈ ಈ ಭಾಗದ ಒಂದು ಹೊಲ ಮನೆಗೆ ಬದುಕು ಮಾಡಾಕ ಬಾಳೆ ಮಾಡಕ ಅವ್ರಿಗೆ ಸುತ್ತ ಅನುಕೂಲ ಆಗತ್ತ ಶೀಘ್ರದಲ್ಲಿ ಅವ್ರ ಮಾಡ್ಬೇಕು ಎಷ್ಟೋ ಸಲ ಮನವಿ ಕೊಟ್ಟಿವಿ ನಿಮಗ ಆಗತ್ತ ಅಂತ ಹೇಳ್ರಿ ಆಗಾಗಲ್ಲ ಅಂದ್ರ ಒಂದ್ ಮಾಧ್ಯಮ ಮೂಲಕ ಆಗಲ್ಲ ಅಂತ ಹೇಳಿ ಅಂದ್ರ ಇವತ್ತು ಜನರ ಕಡೆಗೆ ಒಂದು ಕೆಳದಾರ ಬಿಡ್ತಾರ ಶೀಘ್ರದಲ್ಲಿ ಮಾಡ್ಬೇಕಂದ್ರು ರವಿಚ ರಾಜ್ಯ ಉಪಾಧ್ಯಕ್ಷ ಈ ಮೂ